Morning, welcome back to my channel Shylu vlogs. After a long time ನಾನು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ನಾನು ರೆಡಿ ಆಗಿಬಿಟ್ಟೆ ವ್ಲಾಗ್ನ ಶುರು ಮಾಡಿದ್ದೀನಿ ಫ್ರೆಂಡ್ಸ್. ಟೆಂಪಲ್ ಹೋಗ್ತಾ ಇದ್ವಿ ನಾನು, ಬುಜ್ಜಿ, ಮಮ್ಮಿ, ಪರಮ್ ಎಲ್ಲರೂ. ಆ್ಯಕ್ಚುಲಿ ಇವತ್ತು ಮಮ್ಮಿದು ಬರ್ತ್ಡೇ, ಸೊ ಫುಲ್ ಜೋಶಲ್ಲೇ ಶುರು ಮಾಡಿದ್ದೀನಿ. ಮಮ್ಮಿನೂ ತೋರಿಸ್ತೀನಿ, ಪರಮ್ನ ಮತ್ತು ಬುಜ್ಜಿ ಇಬ್ಬರೂ ತೋರಿಸ್ತೀನಿ. And this is my outfit. Outfit ತೋರಿಸ್ತೀನಿ ಒಂದು ಸೆಕೆಂಡ್. ಆ್ಯಕ್ಚುಲಿ ಏನು ಗೊತ್ತಾ, ನಾವು ಹೊರಗಡೆ ಹೋಗ್ತಾ ಇದ್ವಿ ಅಂದರೆ ನನ್ನ ಮಗನ ಕ್ಯಾಪು, ಒಂದು ವಾಟರ್ ಬಾಟಲ್ಲು, ಫ್ಲಾಸ್ಕು, ಬುಜ್ಜಿಗೆ ಏನೇನು ಬೇಕು, ಮತ್ತು ಪರಮ್ದು ಡೈಪರು ಎಲ್ಲನೂ ತೊಗೊಂಡು ಹೋಗ್ಬೇಕು. And this is my outfit. ಇದೊಂಥರ ಚೆನ್ನಾಗಿದೆ ಟೆಂಪಲ್ಗೆಲ್ಲ. ಆ್ಯಂಡ್ ಇದಕ್ಕೆ ಒಂಥರ ಪ್ಲಾಜೋ ಪ್ಯಾಂಟ್ ಬರುತ್ತೆ, ದುಪ್ಪಟ್ಟ ಬರುತ್ತೆ. ನಾನು ದುಪ್ಪಟ್ಟ ವೇರ್ ಮಾಡಿಲ್ಲ. ಆ್ಯಂಡ್ ವೆರಿ ಕಂಫರ್ಟಬಲ್. ಇದನ್ನು ಆಲ್ಟ್ರೇಷನ್ ಮಾಡಿಸ್ಬೇಕು, ಇಷ್ಟು ಆಲ್ಟ್ರೇಷನ್ ಮಾಡಿಸ್ಬೇಕು. ಹಿಂಗೆ ಮಾಡಿಸಿದ್ರೆ ಒಳ್ಳೆ ಪುಟ್ಟ ಹುಡುಗಿ ಥರ ಕಾಣಿಸ್ತೀನಲ್ವಾ? ಸದ್ಯಕ್ಕೆ ವೇರ್ ಮಾಡಿ ಹಾಕೊಂಡು ಬಂದು ಆಮೇಲೆ ಮಾಡ್ಸೋಣ ಅಂದ್ಬಿಟ್ಟು I am ready. So ಬನ್ನಿ ಹೋಗೋಣ. ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಕಂಪ್ಲೀಟ್ ವಿಡಿಯೋನ ನೋಡಿ. ಸೊ ಮಮ್ಮಿ ಬರ್ಡೇ ವ್ಲಾಗ್ ಆಗಿರುತ್ತೆ ಇವತ್ತು. ಆ್ಯಂಡ್ ನಮ್ಮ ಮಮ್ಮಿಗೆ ಏಜ್ ಎಷ್ಟು ಅಂತ ಕಾಮೆಂಟಲ್ಲಿ ಗೆಸ್ ಮಾಡಿ ನೋಡುವ. ಯಾರು ಕರೆಕ್ಟಾಗಿ ಆನ್ಸರ್ ಮಾಡ್ತೀರಾ ಅವ್ರಿಗೆ ನಾನು ಕಾಮೆಂಟಲ್ಲಿ ಆನ್ಸರ್ ಮಾಡಿರ್ತೀನಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಏಜ್ ಎಷ್ಟು ಅಂತ. ಒಂದು ಸೆಕೆಂಡ್, ನಮ್ಮ ಮಮ್ಮಿನ ತೋರಿಸ್ತೀನಿ ಇವಾಗ. ಬುಜ್ಜಿಮಾ, ಕೆಳಗಡೆ ಇಳಿ ಬಂತು, ತೋರಿಸ್ತೀನಿ ರೀ. ಸೊ ಫ್ರೆಂಡ್ಸ್, ನಮ್ಮ ಪರಮ್ನ ನೋಡಿ, ಕ್ಯಾಪ್ ಹಾಕೊಂಡು, ಪಿಂಕ್ ಪಿಂಕ್ ಕ್ಯಾಪ್ ಹಾಕೊಂಡು ಹೆಂಗೆ ಕಾಣಿಸ್ತಿದ್ದಾನೆ. ಮಾಮ್, ಪಾಚಿ ಇದೆ ಬುಜ್ಜಿಮಾ, ನಿಧಾನ. Hi mummy.
Hi ಮಗಳೇ.
ಹ್ಯಾಪಿ ಬರ್ಡೇ ಎಲ್ಲರ ಕಡೆಯಿಂದ.
Thank you.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಸ್ಯಾರಿ ನೋಡಿ, ನಮ್ಮ ಮಮ್ಮಿ ನೋಡಿ. ನಮ್ಮ ಮಮ್ಮಿ ಏಜ್ ಗೆಸ್ ಮಾಡೋದು ಮರಿಬೇಡಿ.
ಓ ಗಾಡ್.
ನಾನು ಕಾಲು ತೊಳ್ಕೊಂಡು ಬರ್ತೀನಿ.
ಎಸ್, ತೊಳ್ಕೊ ಬನ್ನಿ.
ಬಾ ಬುಜ್ಜಿಮ್ಮ, ನೀರು ಸ್ವಲ್ಪ ಕಮ್ಮಿ ಮಾಡು, ಕಮ್ಮಿ ಮಾಡು. ನೀರು ವೇಸ್ಟ್ ಮಾಡಬಾರ್ದು ಯಾವತ್ತು. ಚಲೋ. ಸೊ ರಾಯರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೆಲ್ಲ ದೇವರುಗಳು ಇದ್ದಾರೆ, ತೋರಿಸ್ತೀನಿ ಬನ್ನಿ. ಇಲ್ಲೇ ಇದ್ದೀನಿ ಬಂಗಾರಿ.
ಅಲ್ಲಿ ಅಮ್ಮ, ಅಮ್ಮ, ಬಾಮ್ಮ.
ಚಲೋ.
ಅಮ್ಮಮ್ಮ ಕರ್ಕೊಂಡು ಹೋಗ್ತಿದೆ ಅಂತ.
ನಾವು ಹೋದ್ವಿ. ರಾಯರ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಇಲ್ಲಿ ರಾಯರ ದೇವಸ್ಥಾನ ಪರ್ಟಿಕ್ಯುಲರ್ ಆಗಿ, ಆದರೆ ರಾಯರು ಮತ್ತು ತಿರುಪತಿ ತಿಮ್ಮಪ್ಪ, ಗಣಪತಿ ಎಲ್ಲರೂ ಒಂದೇ ಜಾಗದಲ್ಲಿದ್ದಾರೆ ಅಂತ ಹೇಳ್ಬೋದು. ನಾವು ಹೋಗಿ ಫಸ್ಟು ನೆಮ್ಮದಿಯಾಗಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಬೇಡ್ಕೊಂಡು ರಾಯರನ್ನ ಎಲ್ಲ ದೇವಸ್ಥಾನಕ್ಕೂ ಹೋದ್ವಿ. ಅಲ್ಲೇ ಪಕ್ಕ ಪಕ್ಕ ಎಲ್ಲ ಹೋಗಿ ಕೂತ್ಕೊಂಡು ಸ್ವಲ್ಪ ಟೈಮು, ಆಮೇಲೆ ನಾನು ಚಿಕ್ಕದಾಗಿ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಇವತ್ತೇನಪ್ಪ ಸ್ಪೆಷಾಲಿಟಿ ಅಂತ ಅಂದರೆ, ಸತ್ಯನಾರಾಯಣ ಪೂಜೆನ ಮಾಡಿಸ್ತಾ ಇದ್ರು. ನಮಗೆ ಗೊತ್ತಿರಲಿಲ್ಲ. ನಾವು ಹೋದ್ವಿ. ನಾವು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಸತ್ಯನಾರಾಯಣ ಪೂಜೆ ಎಲ್ಲ ಅರ್ಧ ಮುಗ್ದಿತ್ತು ಅಂತ ಹೇಳ್ಬೋದು. ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ ಏನೋ ಒಂಥರ ಬ್ಲೆಸ್ಸಿಂಗ್ ಫೀಲ್ ಆಗುತ್ತೆ. ಅದರಲ್ಲೂ ಸತ್ಯನಾರಾಯಣ ಪೂಜೆನ ಮಾಡಿಸ್ತಾ ಇದ್ರು. ಅವರು ಕರೆದ್ರು, ನಾವು ಕೂತ್ಕೊಂಡು ಮುಗಿಯೋವರೆಗೂ ಇದ್ವಿ. ತುಂಬ ಏನೋ ಚೆನ್ನಾಗಿ ಅನ್ನಿಸ್ತು.
ಯಾವ ಥರ ಫೀಲ್ ಆಯಿತು ಅಂತಂದರೆ, ಏನೋ ಬ್ಲೆಸ್ಸಿಂಗ್ ಅನ್ನೋ ಥರನೇ ಫೀಲ್ ಆಯಿತು ನಮಿಗೂ. ಪರಮ್ ಅಂತೂ ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಆಟ ಆಡ್ತಾ ಇದ್ದ. ಇವಾಗ ಇವಾಗ ಹೊರಗಡೆ ಹೋದರೆ ಜಾಸ್ತಿ ಆಟ ಮಾಡೋದಿಲ್ಲ. ಒಂದು ರೇಂಜಿಗೆ ಅವನ್ನ ಓಕೆ ಆಟ ಆಡಿಸ್ಕೊಂಡು ಇರ್ಬೋದು ಸ್ವಲ್ಪ ಟೈಮು. ಅವಾಗೆಲ್ಲ ಹೊರಗಡೆ ಹೋದರೆ ಸಾಕು ಕಿರಿಕಿರಿ ಮಾಡೋದು, ಹೀಗೆಲ್ಲ ಮಾಡ್ತಾಯಿದ್ದ. ಬಟ್ ಇವಾಗ ತುಂಬ ಚೆನ್ನಾಗಿ ಆಟ ಆಡ್ತಾನೆ. ಆ್ಯಂಡ್ ಅವನ್ನ ಕ್ಯಾರಿ ಮಾಡ್ಬೋದು ನಾವು ಒಂದಷ್ಟು ಟೈಮ್ಗಳು ಆಟ ಆಡಿಸ್ಕೊಂಡು ಅಲ್ಲೆಲ್ಲ ನೋಡಿಕೊಂಡು ಆರಾಮಾಗಿ ಕ್ಯಾರಿ ಮಾಡ್ಬೋದು.
ನೆಮ್ಮದಿಯ ನೆಲೆಯಾಗಲಿ, ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ. ಪನ್ನೀರ ಅಭಿಷೇಕನ ಮಾಡಿದೆ, ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ಸತ್ಯನಾರಾಯಣ ಲಕ್ಷ್ಮೀನಾರಾಯಣ. ಹರಿ ಓಂ ಸ್ವಸ್ತಿ. ಜಯತೆ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಓಂ ಯೋ ವೇದಾದೋ ಸ್ವರಪ್ರೋಕ್ತೋ ವೇದಾಂತೇನ ಪ್ರತಿಷ್ಠಿತಃ ತಸ್ಯ ಪ್ರಕೃತಿರೇವ ಯಃ ಪರಸಮಹೇಶ್ವರ. ಆವಾಹಿತ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ಪರಬ್ರಹ್ಮಣೇ.
ನಾನು ಮಮ್ಮಿನ ಲಂಚಿಗೆ ಕರ್ಕೋಗೋಣ ಅನ್ನೋ ಪ್ಲ್ಯಾನ್ ಮಾಡಿದ್ದೆ. ಬಟ್ 2 ಅವರ್ಸ್ ಮೇಲಾಗಿತ್ತು ನಾವು ಬಂದು. ಬಟ್ ಪರಮ್ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ದ. ಇಲ್ಲ, ಮನೆಗೆ ಕರ್ಕೊಂಡು ಹೋಗೋಣ, ಅಲ್ಲೇ ಆರ್ಡರ್ ಮಾಡೋಣ ಅಂತ ಡಿಸೈಡ್ ಆಗಿ ಇವಾಗ ವಾಪಸ್ ಮನೆ ಕಡೆ ಹೊರಡ್ತಾ ಇದ್ದೀವಿ. ಫೈನಲಿ ದೇವಸ್ಥಾನದಿಂದ ಇವಾಗ 1 ಅವರ್ ಆಯ್ತಾ ಮಮ್ ಬಂದು?
ಜಾಸ್ತಿನೇ ಆಯ್ತು.
ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾ ಇದ್ರು ನಮ್ಮ ಮಮ್ಮಿ.
ಖುಷಿ ಆಯ್ತು.
ಏನೋ ಒಂಥರ ಖುಷಿಯಿಂದ ಕೂತ್ಕೊಂಡು ಎಲ್ಲ ಮುಗಿಸ್ಕೊಂಡು ಇಲ್ಲಿ ನೋಡಿ ಯಾವಾಗಲೇ
ಹೋಗೋಣ ಅನಿಸ್ತು. ಪರು ಅಳ್ತಾ ಇದ್ದಾನೆ. ಹೋಗೋಣ ಕಣೋ, ಅವ್ನು ನಿದ್ದೆ.
ಮನೆಗೆ ಹೋಗೋಣ ಬಂಗಾರಿ, ಅವ್ನಿಗೆ ನಿದ್ದೆ ಬಂದ್ಬಿಟ್ಟಿದೆ. ಸೊ ಬನ್ನಿ, ಇವಾಗ ಹೋಗೋಣ. ನಮ್ಮ ಮಮ್ಮಿಗೆ ಬಿರಿಯಾನಿ ಮಾಡ್ತೀನಿ ಅಂದ್ರೆ ಬಿರಿಯಾನಿನ ಬೇಡ ಅಂದ್ರು. ಚಿಕನ್ ಲಾಲಿಪಾಪು ಮತ್ತೆ ಇದು
ಚಿಕನ್.
ಚಿಕನ್ ಗ್ರೇವಿ ಇದ್ರದ್ದು ಮಮ್ಮಿ, ನಿಮ್ಮ ಫೇವ್ರೇಟ್ ಇದು. ನಾವು ಯಾವಾಗಲೂ ತಗೋತೀವಿ, ಬಾಯಿಗೆ ಬರ್ತಾ ಇಲ್ಲ. Chilli chicken.
ಮೊಸರು ಬಜ್ಜಿ ನಂಗೆ ಬೇಕು.
ಸ್ಟ್ಯಾಂಡರ್ಡ್.
ಮೊಸರು ಬಜ್ಜಿ ತಿಂತೀನಿ.
ನಮ್ಮ ಮಮ್ಮಿ ಬರ್ಡೇ ಸ್ಪೆಷಲ್ ನೋಡಿ.
ಕುಷ್ಕ, ಚಿಕನ್ ಲಾಲಿಪಾಪ್ ಮತ್ತು ಇದು ಹೈದ್ರಾಬಾದಿ ಚಿಕನ್ ಎಲ್ಲ ರೆಸ್ಟೋರೆಂಟಿಂದನೇ ತರಿಸಿರೋದು. ನಮ್ಮ ಮಮ್ಮಿ ದಿನ ಅಡುಗೆ ಮಾಡ್ತಾರಲ್ವಾ, ಪಾಪ ಏನಕ್ಕೆ ಇವತ್ತು ಮಾಡ್ಸೋದು ಅಂತ.
ಅಯ್ಯೋ ಅಯ್ಯೋ ಶಿವನ.
ನಾನು ರೆಸ್ಟೋರೆಂಟ್ಗೆ ಹೋಗೋಣ ಅಂದರೆ ನಮ್ಮ ಮಮ್ಮಿ ಪರಮ್ ಕರ್ಕೊಂಡು ಆಗಲ್ಲ, ನೋ ಚಾನ್ಸ್ ಅಂದರು. That's why ಇಲ್ಲಿದೆ. ಮನೆಗೆ ಬಂದು ಊಟ ಮಾಡಿ ರೆಸ್ಟ್ ಎಲ್ಲ ಮಾಡಿ ಪಾಪು ಎಲ್ಲ ಆಟ ಆಡಿಸ್ತಾ ಇದ್ದೆ. ಇವಾಗ ಸೆಲೆಬ್ರೇಷನ್ ಟೈಮ್. ಕಣ್ಣು ಯಾಕೋ ಉಜ್ರಂಗೈತದೆ. ನಮ್ಮ ಡ್ಯಾಡಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಇನ್ನು ವಿಶು ಅಂತೂ ಬರೋದು ಲೇಟು, ಬರೋದು ಲೇಟ್ ಅಲ್ವಾ. ನಾವೇ ಚಿಕ್ಕದಾಗಿ ಕೇಕ್ ಕಟ್ಟಿಂಗ್ ಅಷ್ಟೇ, ಇನ್ನೇನು ದೊಡ್ಡ ಸೆಲೆಬ್ರೇಷನ್ ಎಲ್ಲ. ಮಮ್ಮಿ ಅದಕ್ಕೆ ಬೈತಾಯಿದ್ರು, ಹೋಟೆಲ್ಗೆಲ್ಲ ಅದು ಇದು ಅಂತ ತರಿಸಿದ್ಯಾ, ಸುಮ್ಮನೆ ನಿನ್ಗೆ ಗೊತ್ತಾಗಲ್ವಾ ಹಂಗೆ ಹಿಂಗೆ ಅಂದ್ಕೊಂಡು. ಬಟ್ ಅವರು ನಮಗೆಲ್ಲ ಬರ್ಡೇ ಸೆಲೆಬ್ರೇಷನು ಚಿಕ್ಕ ವಯಸ್ಸಲ್ಲಿ ಎಲ್ಲ ಮಾಡ್ತಾರೆ, ನಮಗೋಸ್ಕರ ಇಷ್ಟೆಲ್ಲ ಮಾಡ್ತಾರೆ ಅಂತಂದರೆ ಒಂದು ಕೇಕ್ ಕಟ್ಟಿಂಗ್ ಅಲ್ಲಿ ಏನಿದೆ ಅಲ್ವಾ, ಅದು ನಮಗೇನೋ ಒಂಥರ ಖುಷಿ. ಹಾಗಾಗಿ ಇವಾಗ ನಮ್ಮ ಡ್ಯಾಡಿನೂ ಹೊರಗಡೆ ಹೋಗಿ 3 ಅವರ್ಸ್ ಆಯಿತು ಫ್ರೆಂಡ್ಸ್. ಕಾಲ್ ಮಾಡಿ ಮಾಡಿ ಸಾಕಾಯಿತು, ಬರ್ತಾಯಿದ್ದೀನಿ ಇವಾಗ ಅಂತಂದರು. ಸೊ ವೆಯ್ಟ್ ಮಾಡ್ತಾಯಿದ್ವಿ. ಪರಮ್ಗೆ ಪಾಪ ಕರ್ಕೊಂಡು ಬಂದು ಅವನು ಮಲಗಿದ್ದವನು, ನಾನು ಫೀಡ್ ಮಾಡಿಸ್ತಾ ಇದ್ದರೆ ಪಕ್ಕದಲ್ಲೇ ಇದ್ದರೆ 3 ಅವರ್ಸ್ ಆದರೂ ಹಾಗೆ ಮಲಗಿರ್ತಾನೆ. ತೋರಿಸ್ತೀನಿ ಇವಾಗ. ಬಂಗಾರಿ ಏನು ಮಾಡ್ತಾ ಇರೋದು? ನಮ್ಮ ಮನೆಯ ಬಂಗಾರಿ ಇದು. ಯಾರದು? ಯಾರದು? ಅವನಿಗೆ ನಿದ್ದೆ ಬಂದ್ಬಿಟ್ಟಿದೆ ಫ್ರೆಂಡ್ಸ್, ಅವಾಗಲೇ ಎದ್ದಿದ್ದು. ಒಂದು I think ಒಂದು 5 o'clockಗೆಲ್ಲ ಎದ್ದಿದ್ದಾನೆ. ಈಗ ಕೇಕ್ ಕಟ್ಟಾದಮೇಲೆ ಮಲಗ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹ್ಞೂನಮ್ಮ, ಅಚ್ಚಿ ಅಚ್ಚಿ ಅಚ್ಚಿ, ನಿದ್ದೆ ಬರ್ತಿದೆ ಬಂಗಾರಿಗೆ, ನಿದ್ದೆ. ಸೊ ಬನ್ನಿ, ಇವತ್ತು ಸೆಲೆಬ್ರೇಷನ್ ಹೆಂಗಾಗುತ್ತೆ ನೋಡುವ. ಬಂಗಾರಿ ಬಂಗಾರಿ, ಮನೆ ಹೋಗೋಣ. ಸೊ ಫ್ರೆಂಡ್ಸ್ ನೋಡಿ, ನಮ್ಮ birthday girl ready for cake cutting.
ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್.
Actually ಏನು ಗೊತ್ತಾ, ಈ ಕಾರ್ಡ್ ಸೆಟ್ ತಗೊಂಡು ನಮ್ಮ ಮಮ್ಮಿ ಒಂದು 2 ಮಂತ್ಸ್ ಆಯ್ತಾ ಮಮ್ಮಿ?
ಜಾಸ್ತಿ ಆಯಿತು,
ಜಾಸ್ತಿ ಆಯಿತು.
3.5.
ನಾವು ಕಾರ್ಡ್ ಸೆಟ್ದೆಲ್ಲ ಹಾಕ್ಬೇಕಾದ್ರೆ ತುಂಬ ಜನ ವೇರ್ ಮಾಡಿ ತೋರಿಸಿ ಅಂತ ಹೇಳ್ತಾ ಇದ್ರಿ. ಸೊ ಈ ಥರ ಕಾಣಿಸುತ್ತೆ ವೇರ್ ಮಾಡಿದ್ರೆ, ಔಟ್ಲುಕ್ ಈ ಥರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. 3/4 ಸ್ಲೀವು ಮತ್ತು ಪಾಕೆಟ್, 2 ಸೈಡ್ ಪಾಕೆಟಾ,
ಒಂದು ಸೈಡ್ ಪಾಕೆಟ್ ಇದೆ, ತುಂಬ ಚೆನ್ನಾಗಿದೆ, ಸಾಫ್ಟ್ ಮೆಟೀರಿಯಲ್.
ಒಂದು ಸೈಡ್ ಪಾಕೆಟು ನೋಡಿ ಕಂಪ್ಲೀಟ್ ಈ ಥರ. ನಾನು ಫೋಟೋನು ಹಾಕ್ತೀನಿ ನಿಮಗೆ. ಇದರಲ್ಲಿ ಕಲರ್ಸ್ಗಳು ಅವೈಲಬಲ್ ಇದೆ ಮತ್ತು ಸೈಜಸ್ ಕೂಡ ತುಂಬಾ ಅವೈಲಬಲ್ ಇದೆ. ನಾನು ಇನ್ಸ್ಟಾಗ್ರಾಮ್ಗೆ ಹಾಕಿಲ್ಲ, ಜಸ್ಟ್ ನಮ್ಮ ಗ್ರೂಪ್ಗೆಲ್ಲ ಅಪ್ಲೋಡ್ ಮಾಡಬೇಕಾದ್ರೆ ಅಲ್ಲಲ್ಲೇ ಸೋಲ್ಡ್ ಔಟ್ ಆಗಿಬಿಡ್ತಾಯಿತ್ತು. ಮತ್ತು ನಾನು ಅಪ್ಲೋಡ್ ಮಾಡ್ತೀನಿ, ಯಾರಿಗೆಲ್ಲ ಬೇಕು ಎಲ್ಲ ಸೈಜಲ್ಲೂ ಅವೈಲಬಲ್ ಇದೆ ಆ್ಯಂಡ್ ಕಲರ್ಸ್ ಆಪ್ಷನ್ಸ್ ಕೂಡ ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಆ್ಯಂಡ್ ಮಮ್ಮಿ ರೆಡಿನಾ?
ಎಸ್.
ಆ್ಯಂಡ್ ಫ್ರೆಂಡ್ಸ್, ಇದು ಮೂರನೇ ಸಲ ಹೇಳ್ತಿದ್ದೀನಿ, ನಮ್ಮ ಮಮ್ಮಿ ಏಜ್ ಎಷ್ಟು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದು ಮರಿಬೇಡಿ.
ಅಯ್ಯೋ ಶಿವನೇ, ಎಲ್ರಿಗೂ ಗೊತ್ತಿರುತ್ತೆ ಬಿಡ, ನನ್ನ ಏಜ್ ಗೊತ್ತಿರಲ್ವಾ? ನೋಡಿದ್ರೆ ಅಟ್ಲೇ ಹೇಳ್ಬಿಡ್ತಾರೆ.
ಈ ಚಾನ್ಸೇ ಇಲ್ಲ.
ಹ್ಞೂ, ಇಲ್ಲ.
ಅಮ್ಮಮ್ಮ, ಹ್ಯಾಪಿ ಬರ್ತ್ಡೇ.
Thank you ಮನೆ.
ಹ್ಯಾಪಿ ಬರ್ಡೇ ಮಾಮ್ ಅಂತ.
ಹ್ಯಾಪಿ ಬರ್ಡೇ ಮೋ. ಬರ ಬರ ಬುಜಿ
ಗೋ ಬುಜ್ಜು, ಹ್ಯಾಪಿ ಬರ್ಡೇ ಹೇಳಬೇಕು.
ಬಾ.
ಅಮ್ಮಮ್ಮ, ನೀವಿಬ್ರು ನಾನು ಬೇಕು ನಿಮಗೋಸ್ಕರ.
ಹಾಂ, ಕಟ್ ಮಾಡಿ. ಅಮ್ಮಮ್ಮ ಕೇಕ್ ಮೇಲೆ ಹಾಕ್ಬೇಡ, ಹೇಳು. Happy birthday to you, happy birthday to you. ಅದ್ರ ಮೇಲೆ ಇಟ್ಕೊಳ್ಳಿ. Happy birthday to you mummy, happy birthday to you.
Happy birthday to you, happy birthday to you Lakshmi.
ಓಹ್ Lakshmi, ಅಚ್ಚ ಅಚ್ಚ ಅಚ್ಚ. ಓಕೆ, ಕೇಕ್ ಕಟ್ ಮಾಡಿ. ಈ ಕಡೆ ಬಾ ಬುಜ್ಜಿ, ಬಾ ಈ ಕಡೆ ಬಾ ಮನೆ.
ಬಾ ಖುಷು, ಇದ ಕಡೆ ಇಲ್ಲಿ ಬಪ್ಪ, ಇಲ್ಲಿ ಬಾ.
ಬೋ, ಈ ಕಡೆ ಬಾ. ಇಲ್ಲಿ ಇಲ್ಲಿ ಬಾ, ನಿಮ್ಮ ಮಧ್ಯಕ್ಕೆ ಬಾ, ಮಧ್ಯಕ್ಕೆ ಬಾ, ಮಧ್ಯಕ್ಕೆ
ಬಾರ ಮನೆ, ಹ್ಞೂ ಮನೆ ಚೆನ್ನಾಗಿರುತ್ತೆ. ಬಾರ ನೀನು ಇಲ್ಲಿ, ಬಾರ ರಾಜ, ಬಾರ ಮನೆ, ಬಾರ ಮನೆ, ಬಾರ ಮನೆ.
ಬಾ, ಇಲ್ಲಿ ಬಾ. ಇಟ್ಕೊ.
ಇಟ್ಕೊಳ ಇಟ್ಕೊಳ ಇಟ್ಕೊಳ್ರಿ.
ಹ್ಞೂ.
ಕಟ್ ಮಾಡಿ. Happy birthday to you.
Happy birthday to you.
ಹಾಂ, ಇವಾಗ
ತಿನ್ಸೋಣ ಫಸ್ಟು.
ಯೇ ಹ್ಯಾಪಿ ಬರ್ಡೇ. ಹೀಗೆ ಖುಷಿ ಖುಷಿಯಾಗಿ ಚೆನ್ನಾಗಿ ನನ್ನ ಜೊತೆ ಯಾವಾಗಲೂ ಫೈಟ್ ಮಾಡಿಕೊಂಡು ಹ್ಯಾಪಿಯಾಗಿರು.
ಬರ್ಡೇ. ಹ್ಞೂ.
ನಾನೇ ಹೇಳ್ತಾ ಇದ್ದೀನಿ ಮೈಂಡ್ ವೈಸು.
ಫೈಟ್ ಮಾಡ್ಕೊಂಡು
ಯಾವಾಗಲೂ ಹಿಂಗೆ ಇರೋಣ.
ಕಮ್ಮಗಳೇ ಬಾ, ಈಸ್ಕೊಳ್ರಿ, ವಿಡಿಯೋ ಮಾಡ್ರಿ.
ಹಾಂ,
ಕೊಡಕ್ಕೆ ಪಾಪೆ ಎತ್ಕೊತೀನಿ ಬಿಡು.
ಹಿಂಗೆ ಹೀಗೆ ಇಟ್ಕೊಳ್ಳಿ ರೆಡಿ, ಸಾಕು.
ಹ್ಞೂ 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 ಹ್ಞೂ
ಪಾಪ ಇರಲಿ, ಕರೆಕ್ಟಾಗಿ ಮಾಡಿ ಹಂಗಾರೆ. ಹ್ಞೂ, ಕರೆಕ್ಟಾಗಿ ಇಟ್ಕೊಳ್ಳಿ.
ಹಾಂ, ಓಕೆ.
ಹ್ಞೂ
ಇಲ್ಲಿ ಬಾಬಾ, ಇಲ್ಲಿ ಬಾಬಾ, ಇಲ್ಲಿ ಬಾ ಮಗಳೇ.
ಹ್ಞೂ.
ಪಾರು,
Happy birthday mom.
Param.
Thank you ಮಗಳೇ.
ನಿಂಗೋಸ್ಕರ.
ಪರಾಮ್ ಪರಾಮ್
ಹ್ಞೂ ಹ್ಞೂ
ಪಾರು.
ಪರಾಮ್ ಕೂಸು ಬಾಪ.
ಬೇಡ ಬೇಡ ಬುಜ್ಜಿ, ಸುಮ್ಮನೆ ನೀನು ಒಂಚೂರು ಟೇಸ್ಟ್ ನೋಡ್ಬಿಡ್ಲಿ ಅವನು.
ನನಗೋಸಿ ನೆಕ್ಸ್ಟು, ನನಗೋಸಿ ನೆಕ್ಸ್ಟು.
ಅಷ್ಟೇ, ಸ್ವಲ್ಪ ಸಾಕು ಸುಮ್ಮನೆ.
ಜಿ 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 ಬುಜ್ಜಿ, ಹಂಗೆಲ್ಲ ಕಟ್ ಮಾಡ್ಬೇಡ, ಅಮ್ಮಮ್ಮ ಕಟ್ಕೊಳ್ಳುತ್ತೆ ನೀಟಾಗಿ.
ತಗೋ. ಕಮ್ಮಗಳೇ.
Thank you. ಚೆನ್ನಾಗಿದೆ ಅಲ್ವಾ?
ಹ್ಞೂ, ಸ್ವಾಮಿ ಕೊಡಕಮ್ಮ.
ಬಟರ್ ಸ್ಕಾಚು, Butter scotch.
Thank you.
ತಿನ್ಕೊಳ್ಳಿ ತಿನ್ಕೊಳ್ಳಿ ತಿನ್ಕೊಳ್ಳಿ, ಪರವಾಗಿಲ್ಲ.
ಬುಜ್ಜಿಮ್ಮ ಈ ಕಡೆ ಬಲ್ಲ ನಾನು.
ಸೂಪರ್. ನನ್ನ ಹಳೆ ಮೈ ಕಳಿಸಿರೋ ಕೇಕ್ ತಿನ್ನಿಸ್ತಿರಲ್ರಿ. ಹ್ಞೂ, ನನಗೆ ಕ್ರೀಮ್ ಬೇಡ, ಕ್ರೀಮ್ ಬೇಡ, ಕ್ರೀಮ್ ಬೇಡ, ಇದು ತಗೊಳ್ಳಿ
ಒಂಚೂರು ಬುಜ್ಜಿಮ್ಮ ಹಿಂದೆ ಬೈಲಿ ಸ್ವಲ್ಪ ಗೀತಾಂಟಿಗೂ
ಸ್ವಲ್ಪ.
Happy birthday Lakshmi.
ನಮ್ಮ cream.
Thank you.
Cream ಆ ಕಡೆ ಎತ್ಕೋ ತಾತ ಇಟ್ಟಿದೆ.
ಇಟ್ಕಪ್ಪ.
ಚೆನ್ನಾಗಿದೆ, ನೈಸ್.
ಈ ಕಡೆ ಬನ್ನಿ.
ಅಲ್ಲಿ ವಿಡಿಯೋ ಆಗ್ತದೆ.
Thank you, thank you, thank you. Super ಆಗಿರೋ ಕೇಕ್ ಸಖತ್ತಾಗಿದೆ.
ಕೇಕು, ಬಟರ್ ಸ್ಕಾಚ್.
ನನ್ನ ಹಳೆ ಒಂದು thanks ಹೇಳ್ಬಿಡು.
ಓಕೆ, ನೀವೇ ಹೇಳ್ಬಿಡಿ.
Thank you Sunil.
Done done.